ಚುಟಿಕೆ ಗುರುತಿಸಕ್ಕೆ ಆರ್ನೂರ ಎಪ್ಪತ್ತೆಂಟು ಸನ್ಮಶ್ರೀ ಆರೋಗ್ಯ ಮತ್ತು ಕುಟುಂಬ ಕನ್ನಡ ಸಚಿವ ಬಯಸ್ತೀನಿ ಸಮರ್ಪಕವಾಗಿ ಹಾಗೂ ಸತ್ಯವನ್ನ ಇವ್ರಲ್ಲಿ ನಮಗೆ ಒಪ್ಪಿಸಿದ್ದಾರೆ ಈಗಾಗಲೇ ಮುಳುಬಾಗದೇ ನನ್ನ ಕ್ಷೇತ್ರ ಗಡಿನಾಡು ಭಾಗ ಆಂಧ್ರಕ್ಕೆ ಸೇರಿರ್ತಕ್ಕಂಥ ಒಂದು ಪ್ರದೇಶ ಅರವತ್ತು ಎಪ್ಪತ್ತು ಕಿಲೋಮೀಟರ್ ನಮ್ಮಲ್ಲಿ ಆಸ್ಪತ್ರೆಗಳಿಲ್ಲ ಇವತ್ತೇನು ಯಾವುದೇ ಮೆಡ್ರಾಸ್ ಮತ್ತು ತೃಪ್ತಿ ಹೋಗ್ಬೇಕಾದ್ರೆ ಎಷ್ಟು ಅಪಘಾತ ಹೋಗಿರ್ತಕ್ಕಂತ ಪ್ರದೇಶ ನಮ್ದು ಅಪಘಾತ ಅದು ಬಂದಾಗ ಐ ಸಿ ಓಪನ್ ಆಗ್ತಾ ಇಲ್ಲ ಯಾಕಂತ ಕೇಳಿದ್ರೆ ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ ನೀವು ಕೂಡ ಅದನ್ನೇ ಹೇಳಿದಿ ಉತ್ತು ಇದೀರಿ ಈಗಾಗಲೇ ಅರವತ್ನಾಲ್ಕು ನಮ್ಮಲ್ಲಿ ಉಪ ಇದಾವೆ ಅದರಲ್ಲಿ ಕೇಂದ್ರ ಬಾಡಿಗೆ ನಡೆಸ್ತಾ ಇದ್ವಿ ಹದಿನೇಳರಿಂದ ಹದಿನೆಂಟು ಶಿಥಿಲವಾಗಿದ್ದಾವೆ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಂದೆ ಯಾವುದೇ ಅಪಘಾತ ಆದಾಗ ನಮ್ ಎಲ್ಲಾ ಒಂದು ಪೇಷಂಟ್ನ ಬೆಂಗಳೂರು ರೆಫರ್ ಮಾಡ್ತಾ ಇದ್ವಿ ಮಾರ್ಗ ಮಧ್ಯದಲ್ಲಿ ಈ ಟ್ರಾಫಿಕ್ ಸಮಸ್ಯೆಯಿಂದ ತೀರ್ಕೊತಾರೆ ದಯವಿಟ್ಟು ಗಣಿವಂತ ಕೇಳ್ಕೊಂತೀನಿ ಮಾನ್ಯ ಮಾನ್ಯ ಶಾಸಕರ ರವರ ಒಂದು ಕಳಕಳಿಯನ್ನು ನಾನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ ಖಂಡಿತ ಯಾಕಂತ ಹೇಳಿದ್ರೆ ಅದು ಒಂದು ಮೀಸಲು ಕ್ಷೇತ್ರ ಮತ್ತು ಹೈವೇ ಅಲ್ಲಿ ಹತ್ರಕ್ಕೆ ಇರುವಂತ ಕ್ಷೇತ್ರನೇ ಆದ್ರಿಂದ ಅಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ಹೆಚ್ಚಿನ ಒಂದು ಅಲ್ಲಿ ಆಸ್ಪತ್ರೆಯ ಒಂದು ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಅಲ್ಲಿ ನೀಡಬೇಕು ಅಂತ ನಾನು ಅವರನ್ನ ಪ್ರತ್ಯೇಕವಾಗಿ ಇನ್ನೊಂದ್ಸಲ ಅವ್ರ ಜೊತೆ ಮಾತನಾಡ್ತೀನಿ ಏನೇನು ಮುಂದಿನ ದಿವಸಗಳಲ್ಲಿ ಏನೇನು ಮಾಡಕ್ ಸಾಧ್ಯ ಆಗುತ್ತೆ ಅದನ್ನ ಮಾಡೋಣ ಈಗಿರುವಂಥ ವ್ಯವಸ್ಥೆಗಳು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ಕೆಲವೆಲ್ಲ ರಿಪೇರಿ ಮಾಡೋದಕ್ಕೆ ಮೂಲಕ ಕೂಡ ಅದನ್ನು ದುರಸ್ತಿ ಮಾಡ್ತಕ್ಕಂಥ ಕೂಡ ನಾವು ತಗೊಂಡಿದ್ದೀವಿ ಮುಂದೆ ಇನ್ನೇನು ಇನ್ನೇನು ಮಾಡತಕ್ಕಂಥ ಅವಶ್ಯಕತೆ ಇದೆ ನೋಡಿಕೊಂಡು ತದನಂತರ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಯಾಕಂದ್ರೆ ನೀವು ಅದು ಹೊಸ ಪ್ರಶ್ನೆ ಕೇಳ್ತಾ ಇದ್ದೀರಾ ಅದ್ರ ಬಗ್ಗೆ ನಾನು ಮತ್ತೆ ಕೂತ್ಕೊಂಡು ಆಮೇಲೆ ತೀರ್ಮಾನ ಮಾಡ್ತೈದು ಉಪ ಕೇಂದ್ರಗಳಲ್ಲಿ ನಾವು ಬಾಡಿಗೆ ನಡೆಸ್ತಾ ಇದ್ದೀವಿ ಈಗ ಬಾಡಿಗೆ ನಡೆಸಬೇಕು ಅಂತ ಬಾಡಿಗೆ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಸ್ಥಳಾವಕಾಶ ಇಲ್ಲ ಅಂತ ಆಯ್ತು ಇಲ್ಲ ಇದನ್ನ ಹೊಸದಾಗಿ ಮತ್ತೆ ಈ ಕೇಂದ್ರಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಮುಂದಿನ ದಿವಸಗಳ ಕ್ರಮ ತಗೊಳ್ತೀವಿ ಅವಾಗ ಮುಳುಭಾಗಲ್ಲೂ ಕೂಡ ಅದನ್ನು ಸೇರಿಸ್ಕೊಳ್ತೀವಿ